ಕೆಆರ್ ನಗರದ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಭವಾನಿ ರೇವಣ್ಣ ಅವರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಅಂತ ಎಸ್ I T ಅಧಿಕಾರಿಗಳು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ಈಗ ಭವಾನಿ ರೇವಣ್ಣ ಪರವಾಗಿ ಸಂದೇಶ್ ಚೌಟ ವಕೀಲ ವಾದ ಮಾಡ್ತಾ ಇದ್ದಾರೆ. ಎಫ್ I R ನಲ್ಲಿ ಭವಾನಿ ರೇವಣ್ಣ ಅವರ ಹೆಸರು ಇಲ್ಲ. ಭವಾನಿ ರೇವಣ್ಣ ವಿರುದ್ಧ ಯಾವುದೇ ದೂರು ಸಲ್ಲಿಕೆಯಾಗಿಲ್ಲ. ರೇವಣ್ಣ ಮನೆಯಲ್ಲಿ ಸಂತ್ರಸ್ತೆ ಆರು ವರ್ಷ ಕೆಲಸಕ್ಕೆ ಇದ್ರು. ಭವಾನಿ ರೇವಣ್ಣಗೆ ಭವಾನಿ ರೇವಣ್ಣನವರಿಗೆ ನೋಟಿಸ್ ನೀಡಲಾಗಿದೆಯಾ ಅಂತ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರು ಹೇಳ್ತಾರೆ, ಭವಾನಿ ರೇವಣ್ಣನವರಿಗೆ ಈವರೆಗೂ ಎಸ್ I T notice ಕೊಟ್ಟಿಲ್ಲ ಅಂತ. ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗಿ ತನಿಖೆಯನ್ನ ಎದುರಿಸೋದಕ್ಕೆ ರೆಡಿ ಇದ್ದಾರೆ. ಅವರನ್ನ ಬಂಧಿಸುವ ಪ್ರಯತ್ನವನ್ನ ಎಸ್ I T ಮಾಡಬಹುದು, ಹಾಗಾಗಿ ಮಧ್ಯಂತರ ಜಾಮೀನು ಕೊಡಿ ಅಂತ ಭವಾನಿ ರೇವಣ್ಣ ಪರ ವಕೀಲರು ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇದ್ದಾರೆ. ಭವಾನಿ ರೇವಣ್ಣನವರ ಹೆಸರು ಎಫ್ I ಆರ್ನಲ್ಲಿ ಉಲ್ಲೇಖ ಆಗಿಲ್ಲ, ಹಾಗಾಗಿ ದೂರಿನಲ್ಲೂ ಕೂಡ ಭವಾನಿ ರೇವಣ್ಣ ಹೆಸರಿಲ್ಲ, ಹಾಗಾಗಿ ಜಾಮೀನನ್ನ ಕೊಡಿ ಅಂತ ಭವಾನಿ ರೇವಣ್ಣ ಪರ ವಕೀಲರು ಮನವಿಯನ್ನ ಮಾಡ್ತಾ ಇದ್ದಾರೆ. ಸಂತ್ರಸ್ತೆಯ ಮಗ ಕೊಟ್ಟ ದೂರಿನಲ್ಲಿ ಭವಾನಿ ರೇವಣ್ಣನವರ ಹೆಸರಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಕಿಡ್ನಾಪ್ ಆದಂತಹ ಕೇಸ್ ದಾಖಲಾಗಿರೋದು. ಆದರೆ ಮತದಾನಕ್ಕೂ ಮುನ್ನ ಅಂದರೆ ಏಪ್ರಿಲ್ ಇಪ್ಪತ್ತಾರಕ್ಕೆ ಮೂರ್ನಾಲ್ಕು ದಿನ ಮೊದಲು ಭವಾನಿ ರೇವಣ್ಣ ಸಂತ್ರಸ್ತ ಮಹಿಳೆಯನ್ನ ಕರೆಸಿಕೊಂಡಿದ್ರು ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ. ಆ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇತ್ತು. ಈಗ ಭವಾನಿ ರೇವಣ್ಣ ಅವರ ಪರ ವಕೀಲರು ದೂರಿನಲ್ಲಿ ಭವಾನಿ ಅವರ ಹೆಸರೇ ಉಲ್ಲೇಖ ಆಗಿಲ್ಲ, ಎಫ್ I ಆರ್ನಲ್ಲೂ ಹೆಸರಿಲ್ಲ, ನೋಟಿಸನ್ನು ಕೊಟ್ಟಿಲ್ಲ ಎಸ್ I T, ಆದರೆ ಬಂಧನ ಮಾಡೋದಕ್ಕೆ ಸಿದ್ಧ ಆಗಿದೆ ಅಂತ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ನಿರೀಕ್ಷಣಾ ಜಾಮೀನು ಅರ್ಜಿಗೆ ಎಸ್ I T ಆಕ್ಷೇಪಣೆಯನ್ನ ಸಲ್ಲಿಸಿದೆ. ಯಾವುದೇ ಕಾರಣಕ್ಕೂ ಭವಾನಿಯವರಿಗೆ ಜಾಮೀನನ್ನ ಕೊಡಬಾರದು ಅಂತ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಭವಾನಿಗೆ ಯಾವುದೇ ನೋಟಿಸನ್ನ ಈವರೆಗೂ ಜಾರಿ ಮಾಡಿಲ್ಲ. ಅಗತ್ಯ ಇದ್ರೆ ಭವಾನಿ ತನಿಖೆಗೆ ಸಹಕಾರ ಕೊಡ್ತಾರೆ. ನೋಟಿಸನ್ನೇ ಕೊಟ್ಟಿಲ್ಲ, ವಿಚಾರಣೆಗೆ ಬರ್ತಾ ಇಲ್ಲ, ಸಹಕರಿಸ್ತಾ ಇಲ್ಲ ಅನ್ನುವಂತಹ ರಿಪೋರ್ಟ್ಗಳು ಬರ್ತಾ ಇದೆ. ಆದರೆ ಭವಾನಿ ರೇವಣ್ಣನವರಿಗೆ ನೋಟಿಸೇ ಕೊಟ್ಟಿಲ್ಲ. ಒಂದು ವೇಳೆ ಎಸ್ I T notice ಕೊಟ್ಟರೆ ಭವಾನಿ ರೇವಣ್ಣ ತನಿಖೆಗೆ ಸಹಕರಿಸ್ತಾರೆ, ಎಸ್ I T ಮುಂದೆ ಹಾಜರಾಗ್ತಾರೆ ಅಂತ ಭವಾನಿ ರೇವಣ್ಣ ಪರ ವಕೀಲರು ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇದ್ದಾರೆ.
ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ, ಭವಾನಿ ರೇವಣ್ಣನವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಒಂದಲ್ಲ ಎರಡು ನೋಟಿಸ್ ಅಂತ. ಆದರೆ ಎಸ್ ಐ ಟಿ ಈವರೆಗೆ ನೋಟಿಸ್ ಕೊಟ್ಟಿಲ್ಲ. ಎಫ್ I ಆರ್ನಲ್ಲಿ ಭವಾನಿ ಹೆಸರಿಲ್ಲ, ದೂರ್ನಲ್ಲೂ ಕೂಡ ಭವಾನಿ ಹೆಸರಿಲ್ಲ. ಹಾಗಾಗಿ ಜಾಮೀನನ್ನ ಕೊಡಿ ಅಂತ ಸಂದೇಶ್ ಚೌಟ ಭವಾನಿ ರೇವಣ್ಣನವರ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಭವಾನಿ ರೇವಣ್ಣನವರ ವಕೀಲರ ವಾದದ ನಂತರ ಎಸ್ ಐ ಟಿ ಪರ ವಕೀಲರು ಕೂಡ ವಾದವನ್ನ ಮಾಡ್ತಾರೆ. ಆಗ ಎಸ್ ಐ ಟಿಯ ಆಕ್ಷೇಪಣೆಯಲ್ಲಿ ಏನೆಲ್ಲ ಅಂಶಗಳಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಈಗ ಭವಾನಿ ರೇವಣ್ಣನವರ ಪರ ವಕೀಲರು ಜಾಮೀನು ಕೊಡಬಹುದಾದಂತಹ ಪ್ರಕರಣ ಇದು. ಎಫ್ I ಆರ್ನಲ್ಲಿ ಭವಾನಿ ಹೆಸರಿಲ್ಲ, ದೂರಿನಲ್ಲಿ ಭವಾನಿ ಹೆಸರಿಲ್ಲ, ಆದರೆ ಅವರನ್ನ ಬಂಧಿಸುವ ಪ್ರಯತ್ನವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ. ನಿನ್ನೆಯೇ ಅರೆಸ್ಟ್ ಮಾಡಿ ಬಿಡಬಹುದು, ನಿನ್ನೆನೇ ಕೊಟ್ಟುಬಿಡಿ ಜಾಮೀನನ್ನ ಅಂತ ಎಸ್ ಐ ಭವಾನಿ ಪರ ವಕೀಲರು ವಾದ ಮಾಡಿದ್ರು. ವಿಚಾರಣೆ ಇವತ್ತಿಗೆ ಮುಂದೂಡಲಾಗಿತ್ತು. ಈಗ ಭವಾನಿ ರೇವಣ್ಣನವರ ಪರ ವಕೀಲರು ವಾದ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.